ಡಿ.ವಿ. ಗುಂಡಪ್ಪನವರು ಮಾನವರನ್ನು ಕುರಿತಾಗಿ ಕಂಡ ಕಂಡ ದೇವರಿಗೆ ನೀವು ಕೈ ಮುಗಿದ್ರೆ ಏನು ಬಂತು, ಎಷ್ಟೋ ಉಪಾಯಗಳನ್ನು ಮಾಡಿ ನೀವು ಏನನ್ನೋ ಸಾಧಿಸೋಕ್ಕೆ ಅಂತ ಹೋದರೆ ಅದರಿಂದ ಏನು ಲಾಭ, ನೀವು ಒಂದು ನಿಶ್ಚಿತವಾದಂತಹ ಗುರಿಯನ್ನು ಇಟ್ಟುಕೊಳ್ಳದೆ ತುತ್ತು ಅನ್ನಕ್ಕಾಗಿ ತುಂಡು ಬಟ್ಟೆಗಾಗಿ ನೀವು ಪರದಾಡ್ತಾ ಇದ್ದರೆ ನೀವು ಏನನ್ನೂ ಸಾಧಿಸೋಕ್ಕೆ ಸಾಧ್ಯ ಆಗಲ್ಲ. ಒಂದು ಗುರಿ ಇರಬೇಕು, ಅದರ ಕಡೆಗೆ ನಾವು ಯಾವಾಗಲೂ ಸತತವಾಗಿ ನಮ್ಮ ಪ್ರಯತ್ನವನ್ನು ಪಡ್ತಾನೇ ಇರಬೇಕು ಅನ್ನುವಂತಹ ಒಂದು ಸಂದೇಶದೊಂದಿಗೆ ಒಂದು ಸುಂದರವಾದಂತಹ ಕಗ್ಗವನ್ನು ರಚಿಸಿದ್ದಾರೆ. ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇ ನಹುದು, ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು ಅಂಡಲೆ ತವಿದಕೇನೋ ಮಂಕುತಿಮ್ಮ ಮಂಕುತಿಮ್ಮ.